Balu Belagundi ಅವರು Malu nipanal ಅವರ ಪತ್ನಿ ಮೇಘ ಅವರಿಗೆ ಕರೆ ಮಾಡಿ ಶುಭಾಶಯಗಳನ್ನ ತಿಳಿಸ್ತಾರೆ. ಯಾಕಂದ್ರೆ ಗ್ರ್ಯಾಂಡ್ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಹೌದು, 4 ಜನರ ಪೈಕಿ ಮಾಳು ಅವರು ಕೂಡ ಸೆಲೆಕ್ಟ್ ಆಗಿದ್ದು ಎಲ್ರಿಗೂ ಕೂಡ ಖುಷಿ ಇದೆ. ಅದೇ ರೀತಿ ಪ್ರತಿಯೊಬ್ಬರು ಸಪೋರ್ಟ್ ಅನ್ನ ಸಹ ಮಾಡ್ತಾ ಇದ್ದಾರೆ. Malu nipanal ಅವರ ಪತ್ನಿ ಮೇಘ ಅವರು ಕೂಡ ಸೂಪರ್ ಸಿಂಗರ್, ಅವರು ಕೂಡ ಬಿಗ್ ಬಾಸ್ ಮನೆಗೆ ಬಂದಂತ ಅಂದ್ರೆ ವೇದಿಕೆಯಲ್ಲಿ ಬರ್ತಾರಲ್ಲ, ಆಗ ಆಡಿಯನ್ಸ್ ಅಲ್ಲಿ ಕೂತಂತ ಟೈಮ್ ನಲ್ಲೂ ಕೂಡ ಸುದೀಪ್ ಸರ್ ಹಾಡಿ ಹಾಡು ಆಡಿ ಅಂತ ಹೇಳಿದಂತ ಟೈಮ್ ನಲ್ಲೂ ಕೂಡ ಡ್ರೈವರ್ ಮಾವ ಅಂತ ಹಾಡನ್ನ ಸಹ ಹಾಡಿರ್ತಾರೆ. ಸೊ ಎಲ್ರಿಗೂ ಕೂಡ ಗೊತ್ತು, ಎಲ್ರು ಕೂಡ ಒಂದು ಎಪಿಸೋಡ್ ನ ನೋಡಿರ್ತಾರೆ ಆರಂಭದಲ್ಲಿ ಗ್ರ್ಯಾಂಡ್ ಓಪನಿಂಗ್ ಟೈಮ್ ನಲ್ಲಿ. ಸೊ ಇದೀಗ Malu nipanal ಮೊದಲ ಹಂತದ ಒಂದು ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ, ಅದರಲ್ಲಿ ಸೆಲೆಕ್ಟ್ ಆಗಿದ್ದಾರೆ, ಭಾಗಿಯಾಗ್ತಿದ್ದಾರೆ, ಎಲ್ರಿಗೂ ಕೂಡ ಖುಷಿ ಇದೆ. ಸೊ ನೋಡೋಣ ಏನಾಗುತ್ತೆ, ಯಾವ ರೀತಿ ಭಾಗಿಯಾಗ್ತಾರೆ, ಯಾವ ರೀತಿ ಆಟ ಆಡ್ತಾರೆ. ನಿಮ್ಗೂ ಕೂಡ ಖುಷಿ ಆಯ್ತಾ? ಬಾಳು ಬೆಳಗುಂದಿಗೆ ಫುಲ್ ಖುಷಿ ಆಗಿದೆ, ಆಪ್ತ ಸ್ನೇಹಿತ ಗ್ರ್ಯಾಂಡ್ ಫಿನಾಲೆಗೆ ಸೆಲೆಕ್ಟ್ ಆಗಿರೋದು. ಸೊ ಹಾಗಾಗಿ ಮೇಘಾ ಅವರಿಗೆ ಕಾಲ್ ಮಾಡಿ ಶುಭಾಶಯಗಳನ್ನ ತಿಳಿಸಿದ್ದಾರೆ. ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ರು ಆರಂಭದಿಂದ ಕೂಡ ಅಷ್ಟೇನೆ. ನೋಡ್ಬೇಕು ಏನಾಗುತ್ತೆ, 4 ಜನರ ಪೈಕಿ ಯಾರು ವಿಜಯಶಾಲಿ ಆಗ್ತಾರ ಅಂತ. ಸೊ ಇಷ್ಟು ಆಯ್ಕೆ ಆಗಿರುವುದೇ ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಇದಕ್ಕಿಂತ ಖುಷಿ ಇನ್ನೇನ್ ಬೇಕು? ಮೇಘನಾ ಅವರಂತೂ ಬಹಳಷ್ಟು ಖುಷಿಯಾಗಿ ಸಂಭ್ರಮದಲ್ಲಿ ತೇಲುತ್ತಿದ್ದಾರೆ ಕಂಪ್ಲೀಟ್ ಕುಟುಂಬ ಅಂತಾನೆ ಹೇಳ್ಬೋದು.